ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಇವತ್ತು ಶೃಂಗೇರಿಯ ಇನ್ನೊಂದು ದೇವಸ್ಥಾನದ ಬಗ್ಗೆ ನಿಮ್ಮ ಮುಂದೆ ತರ್ತಾಯಿದ್ದೀನಿ. ಏನಂದರೆ ಇದು ಶೃಂಗೇರಿ ಶಾರದಾಂಬನವ್ರ ದೇವಸ್ಥಾನದ ಬಲಭಾಗದಲ್ಲಿರುವಂಥದ್ದು. ಇದು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀವಿ, ಆದರೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇದು ಮಲಯಾಳ ಬ್ರಹ್ಮ ಅಂತಂದ್ಬಿಟ್ಟು. ಏನಿದು ಮಲಯಾಳ ಬ್ರಹ್ಮನಿಗೂ ಶೃಂಗೇರಿಗೂ ಏನು ಸಂಬಂಧ ಅಂತ ಅನಿಸುತ್ತಲ್ವ ನಮಗೆ? ಬನ್ನಿ ನೋಡೋಣ. ತುಂಬ ಚೆನ್ನಾಗಿದೆ ಇದು. ಇದು ಏನಂದರೆ ಬ್ರಹ್ಮರಾಕ್ಷಸನ ದೇವಸ್ಥಾನನಂತೆ ಇದು. ನಂಬೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ, ಶೃಂಗೇರಿನಲ್ಲಿ ಈ ಥರ ಒಂದು ದೇವಸ್ಥಾನ ಇದೆ ಅಂದರೆ. ಇದರ ಸ್ಥಳ ಪುರಾಣ, ಮಲಯಾಳ ಬ್ರಾಹ್ಮಣ ಒಬ್ಬ ಇದ್ನಂತೆ. ಅವನು ಸಕಲ ವೇದ ಶಾಸ್ತ್ರ ಎಲ್ಲದರಲ್ಲೂ ತುಂಬ ಪಾರಂಗತನಾಗಿದ್ದಂತೆ. ಅವನು ಇದನ್ನು ಯಾರಿಗೂ ಹೇಳ್ಕೊಡ್ದಿರ, ಬೋಧಿಸ್ದಿರ, ವಿದ್ಯೆನ ಅವನಲ್ಲೇ ಇಟ್ಕೊಂಡು ಅಧರ್ಮದಿಂದ ತುಂಬ ಸ್ವಾರ್ಥದಿಂದ ನಡ್ಕೊಳ್ತಾ ಇದ್ನಂತೆ. ಇದು ಅವನಿಗೆ ಶಾಪ ಆಗಿ ಅವನು ಅದೇ ಗೊತ್ತಲ್ವ, ವಿದ್ಯೆನೇ ನಾವು ನಮಗೆ ಗೊತ್ತಿರೋ ವಿದ್ಯೆನ ನಾವು ದಾನ ಮಾಡದೇ ಇದ್ದರೆ ಏನಾಗುತ್ತೆ ಅಂದ್ಬಿಟ್ಟು ಶಾಸ್ತ್ರಗಳಲ್ಲಿದೆ ಅಲ್ವಾ. ಅಂದರೆ ಅದರ ಅವಶ್ಯಕತೆ ಇದ್ದವ್ರಿಗೆ ಅದನ್ನು ನಾವು ಹೇಳ್ಕೊಡದೇ ಇದ್ದರೆ, ಕೇಳಿದಾಗ ಹೇಳ್ಕೊಡದೇ ಇದ್ದರೆ, ಅಥವಾ ಗೊತ್ತಿದ್ದು ಹೇಳ್ಕೊಡದೇ ಇದ್ದರೆ ಅದು ತಪ್ಪು. ಶಾಸ್ತ್ರದಲ್ಲಿ ಅದಕ್ಕೆ ಶಾಪ ಇದೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳೇಬೇಕು ಮಾಡಿರೋ ಕರ್ಮಕ್ಕೆ. ಅದು ಅವನಿಗೆ ಶಾಪ ಆಗಿಬಿಟ್ಟು ಅವನು ಗತಿಸಿದ ನಂತರ ಬ್ರಹ್ಮರಾಕ್ಷಸನಾದನಂತೆ. ಅವನು ಇದನ್ನು ಹೇಗೆ ತಪ್ಪಿಸ್ಕೊಳ್ಳೋದು ಇದರಿಂದ ಅಂತಂದ್ಬಿಟ್ಟು ತುಂಬ ಪಶ್ಚಾತ್ತಾಪ ಪಟ್ಟು ಅದರ ಪ್ರಾಯಶ್ಚಿತ್ತಕ್ಕೋಸ್ಕರ ತುಂಬ ಪರಿತಪಿಸ್ತಾ ಕಾಯ್ತಾ ಕೂತಿದ್ನಂತೆ, ಹೇಗೆ ಇದರಿಂದ ಹೊರಬರೋದು ಇದರಿಂದ ಅಂತ. ಮತ್ತು ಮಹರ್ಷಿಗಳಾದ ವಿದ್ಯಾರಣ್ಯರ ಕಾಲದಲ್ಲಿ ಅವರು ಧರ್ಮ ಪ್ರಚಾರಕ್ಕೋಸ್ಕರ ಸಂಚರಿಸ್ತಾ ಇದ್ದಾಗ ಶೃಂಗೇರಿನಲ್ಲಿ ಅವರು ಬಂದಾಗ ಈ ಬ್ರಹ್ಮರಾಕ್ಷಸನ ಅವರು ನೋಡಿದ್ರಂತೆ. ಅವನು ಇವರಿಗೋಸ್ಕರ, ಇಂತಹ ಮಹನೀಯರಿಗೋಸ್ಕರ ಕಾಯ್ತಾ ಕುಳಿತಿದ್ನೋ ಏನೋ, ಅವರು ಒಬ್ರಿಗೊಬ್ಬರು ಒಂದು ಭೇಟಿಯಾಗಿದೆ. ಆಗ ಮಹರ್ಷಿಗಳನ್ನು ಅಂಗಲಾಚಿ ಬೇಡ್ಕೊಂಡಂತೆ, ನನ್ನನ್ನು ಈ ರಾಕ್ಷಸದಿಂದ, ಬ್ರಹ್ಮರಾಕ್ಷಸನ ಒಂದು ಇದರಿಂದ ಮುಕ್ತಿಗೊಳಿಸು ಅಂತನ್ಬಿಟ್ಟು. ಅವರು ದಿವ್ಯ ದೃಷ್ಟಿಯಿಂದ ಎಲ್ಲ ತಿಳ್ಕೊಂಡ್ರಂತೆ, ಏನು ಇದು, ಇವನ ಹಿನ್ನೆಲೆ ಏನಿತ್ತು, ಯಾಕೆ ಹೀಗಾದ, ಯಾಕೆ ಈ ಥರ ಅವನಿಗೆ ಬಂತು ಈ ಜನ್ಮ ಅಂತನ್ಬಿಟ್ಟು. ಮತ್ತು ಅವರು ನೀನು ಆಯಿತು ಅಂತನ್ಬಿಟ್ಟು ಶೃಂಗೇರಿನಲ್ಲಿ ಶಾರದೆಗೆ ನೀನು ಕ್ಷೇತ್ರಪಾಲಕನಾಗಿ ಸೇವೆ ಮಾಡು ಅಂತ ಆಜ್ಞಾಪಿಸಿದ್ರಂತೆ. ತುಂಬ ಸಂತೋಷ ಆಗಿ ಅವನು ಆ ಒಂದು ಸ್ವೀಕಾರ ಮಾಡಿ ಅವರ ಮಾತುಗಳನ್ನು ಅದರಂತೆ ಶಾರದೆಗೆ ಕಾವಲುಗಾರನಾಗಿ ನಿಂತನಂತೆ. ಅವನು ಮಲಯಾಳಿ ಬ್ರಾಹ್ಮಣನಾಗಿದ್ದರಿಂದ ಈ ದೇವಸ್ಥಾನಕ್ಕೆ ಮಲಯಾಳಿ ಬ್ರಹ್ಮ ಅಂತ ಹೆಸರು ಬಂದಿದೆ. ನೋಡೋಕ್ಕೆ ತುಂಬ ಭಯಂಕರವಾಗಿದೆ, ಆದರೆ ಖುಷಿಯಾಗುತ್ತೆ. ಶಾರದಾಂಬನವರ ಪಕ್ಕದಲ್ಲೇ ಇದ್ದಾರಲ್ಲ, ನಮಗೇನು ಭಯ ಇಲ್ಲ. ಅವನು ಕಾವಲುಗಾರನಾಗೆ ಕಾಯ್ತಾ ಇದ್ದಾನಲ್ವಾ. ನೀವು ಶೃಂಗೇರಿಗೆ ಹೋದಾಗ ಖಂಡಿತ ದರ್ಶನ ಮಾಡ್ಕೊಂಬನ್ನಿ. ವಿಷಯ ಗೊತ್ತಿದ್ದು ದರ್ಶನ ಮಾಡಿದ್ರೆ ನಮಗೆ ತುಂಬ ಖುಷಿಯಾಗುತ್ತೆ. ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.